ಎಲ್ಲ ಪ್ರೀತಿಯ ರೇಡಿಯೋ ಸಿದ್ಧಾರ್ಥ ಕೇಳುಗರಿಗೆ ನಮಸ್ಕಾರ. ನಾನು ರವಿಕುಮಾರ್ ಮಾತಾಡ್ತಿದ್ದೀನಿ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಪತ್ರಕರ್ತರಾದ ಸುರೇಶ್ ರವರು ಈ ಒಂದು ರೇಡಿಯೋ ಸಿದ್ಧಾರ್ಥದ ವಿಶೇಷ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸುರೇಶ್ ಅವರೇ, ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ.
ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ರೇಡಿಯೋ ಸಿದ್ಧಾರ್ಥ ಸಂಸ್ ಕಾರ್ಯದರ್ಶಿ ಕಾರ್ಯದರ್ಶಿಗಳಾದ ಸಂಸ್ಥೆ ಕಾರ್ಯದರ್ಶಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮತ್ತು ಆಡಳಿತ ವರ್ಗ ಎಲ್ಲರಿಗೂ ಕೂಡ ನಮಸ್ಕರಿಸುತ್ತಾ ನನ್ನ ಮಾತನ್ನು ಮುಂದುವರಿಸ್ತೇನೆ.
ಸುರೇಶ್ ಅವರೇ, ಇವತ್ತು ತುಮಕೂರಿಗೆ ಒಂದು ಸಂಭ್ರಮದ ವಾತಾವರಣ ದಿನ ಅಂತ ಹೇಳ್ಬೋದು. ಅದೇನೆಂದರೆ ಇವತ್ತು ಏಪ್ರಿಲ್ ಹದಿನಾಲ್ಕು, ಇಡೀ ದೇಶ ಸೇರಿದಂತೆ ವಿಶ್ವದಾದ್ಯಂತ ಏಪ್ರಿಲ್ ಹದಿನಾಲ್ಕನ್ನು ಜ್ಞಾನಾರ್ಜನೆಯ ಮೂರ್ತಿ ದಿನವೆಂದು, ಅಂಬೇಡ್ಕರ್ ಅವರ ಜಯಂತಿ ಎಂದು ಎಲ್ಲರೂ ಕೂಡ ಸಂಭ್ರಮದಿಂದ ಆಚರಣೆ ಮಾಡ್ತಿದ್ದಾರೆ. ಈ ಒಂದು ಸಂದರ್ಭಕ್ಕೆ ನಮ್ಮ ತುಮಕೂರು ವಿಶೇಷವಾಗಿ ಈ ಬಾರಿ ಸಾಕ್ಷಿ ಆಗ್ತಿದೆ. ಅದೇನಕ್ಕೆ ಅಂತಂದರೆ, ನಮ್ಮ ಶಿಕ್ಷಣ ಸಂಸ್ಥೆಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ದಾನವಾಗಿ ಅಂಬೇಡ್ಕರ್ ಪ್ರತಿಮೆಯನ್ನು ನೀಡಿ ಅದನ್ನು ಇವತ್ತು ಲೋಕಾರ್ಪಣೆಗೊಳಿಸ್ತಿದ್ದಾರೆ. ಈ ಕುರಿತಾಗಿ ಸುರೇಶ್ ಅವರೇ, ಏನು ಹೇಳಕ್ ಬಯಸ್ತೀರಾ?
ಏಪ್ರಿಲ್ ಹದಿನಾಲ್ಕು ಮರೆಯಲಾಗದ ದಿನ. ಅಂದರೆ ಇಡೀ ವಿಶ್ವ, ರಾಜ್ಯ ಎಲ್ಲ ಕಡೆ doctor doctor B R Ambedkar ಅವರ ಭೀಮೋತ್ಸವ ಅಂತ ಹೇಳ್ಬೋದು. ಅವರ ಜನ್ಮದಿನಾಚರಣೆಯನ್ನು ಸರ್ಕಾರ ಸಕಲ ಸದ್ದ ಸಿದ್ಧತೆಗಳಿಂದ ಕಾರ್ಯಕ್ರಮ ನಡೆಸ್ತಿದೆ. ಈ ಕಾರ್ಯಕ್ರಮದ ಅಂಗವಾಗಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ, ಅದು ಕೂಡ ತುಮಕೂರು ಹೃದಯ ಭಾಗ ಪುರಭವನ ಆವರಣದಲ್ಲಿ, ಈಗಿನ ಮಹಾನಗರ ಪಾಲಿಕೆ ಆವರಣದಲ್ಲಿ ಸುಮಾರು ಸಾವಿರ ಕೆ ಜಿ ಅಷ್ಟು ಅಂದರೆ ಸಾ ಅಲ್ಲ ಡಾಕ್ಟರ್ ಜಿ ಪರಮೇಶ್ವರ ಕಂಚಿನ ಪುತ್ಥಳಿಯನ್ನು ಅವರ ಅಮೃತ ಹಸ್ತದಿಂದ, ಅಂದರೆ ಡಾಕ್ಟರ್ ಜಿ ಪರಮೇಶ್ವರ ಅಮೃತ ಹಸ್ತದಿಂದ ಇನಾಗ್ರೇಟ್ ಮಾಡ್ತಿರೋದು ನಮ್ಮ ಎಲ್ಲರಿಗೂ ಹೆಮ್ಮೆಯ ವಿಚಾರ.
ಕಂಚಿನ ಪುತ್ಥಳಿಯನ್ನು ಹಾಂ ಹೌದು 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 ಹೌದು.
ಅವರಿಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ಅದು ಕಡಿಮೆನೇ. ಹಾಗಾಗಿ ಇಡೀ ಜಿಲ್ಲೆಯಾದ್ಯಂತ, ನಗರದಾದ್ಯಂತ ನಾವು ಭೀಮೋತ್ಸವವನ್ನು ಭಾಳ ಅದ್ಧೂರಿ ಮತ್ತು ಸಡಗರದಿಂದ ಸಾವಿರಾರು ಜನಸಂಖ್ಯೆ ಜನ ಅಭಿಮಾನಿಗಳ ಹರ್ಷೋ ಹರ್ಷೋದ್ಗಾರದಿಂದ ಆಚರಿಸ್ತಾ ಇದ್ದೀವಿ. ಇದಕ್ಕೆ ಕಾರಣಕರ್ತರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಹಾಗೂ ಶಿಕ್ಷಣ ಸಂಸ್ಥೆಯ ಈ ರೇಡಿಯೋ ಸಿದ್ಧಾರ್ಥ ಸಂಸ್ಥೆಯ ಎಲ್ಲ ಆಡಳಿತ ಸಿಬ್ಬಂದಿಗಳಿಗೂ ಕೂಡ ನಾನು ಹೃತ್ಪೂರ್ವಕ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನನ್ನ ಒಂದು ವೈಯಕ್ತಿಕ ವಿಚಾರ ಅಂದರೆ, ಇವಷ್ಟೆಲ್ಲ ಕಾರ್ಯಕ್ರಮ ಕೂಡ ನಮ್ಮ ದಲಿತರ ಸಮುದಾಯಕ್ಕೆ ಮೀಸಲಿಟ್ಟು ಶ್ರಮವಹಿಸಿ ಯಾರೂ ಕೂಡ ಇದುವರೆಗೂ ಯಾರೂ ಕೂಡ ಇಂಥ ಪ್ರತಿಮೆ ವಿಚಾರವಾಗಿ ಅಷ್ಟೊಂದು ಕ್ರಮವಹಿಸಿರಲಿಲ್ಲ. ಆದರೆ
ಅಲ್ಲ ಸುರೇಶ್ ಅವರೇ, ಈಗ ಈ ಒಂದು ಪ್ರತಿಮೆ ಸ್ಥಾಪನೆ ಮಾಡುವಂಥದ್ದು ಸುಮಾರು ಹಲವಾರು ದಶಕಗಳ ಒಂದು ಹೋರಾಟ. ನೀವು ಕೂಡ ಆ ಸಮುದಾಯದ ಮುಖಂಡರಾಗಿ ಅನೇಕ ಹೋರಾಟಗಳನ್ನು ಕೂಡ ಮಾಡಿದ್ದೀರಾ. ನಿಮ್ಮ ಸ್ನೇಹಿತರುಗಳು ಕೂಡ ಅನೇಕ ಸಂಘಟನೆಗಳು ಕೂಡ ಹೋರಾಟ ಮಾಡಿದೆ. ಅದ್ಯಾಕೆ ನಿಧಾನ ಆಯಿತು ಈ ಪ್ರತಿಮೆ ಸ್ಥಾಪನೆಯ ಬಗ್ಗೆ ನಿಧಾನ ಏನಕ್ಕೆ ಆಯ್ತು ಅಂತ?
ಹಿಂದೆ ಆಡಳಿತ ನಡೆಸಿದ ಯಾವುದೇ ಜನಪ್ರತಿನಿಧಿಗಳು ಕೂಡ ಇಷ್ಟೊಂದು ಆಸಕ್ತಿ ವಹಿಸಲಿಲ್ಲ.
ಕಾರಣ ಇವತ್ತು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಮ್ಮ ಸಮುದಾಯದವರು, ನಮ್ಮ ಈ ದಕ್ ಈ ಕರ್ನಾಟಕದ, ಅದು ಕೂಡ ದಕ್ಷಿಣ ಭಾರತದ ಹೆಮ್ಮೆಯ ಪುತ್ರ, ದಲಿತರ ಹೆಮ್ಮೆಯ ಪುತ್ರ. ಹಾಗಾಗಿ ಅವರಿಗೆ ನಾವು ಕೃತಜ್ಞ ಕೃತಜ್ಞತೆ ಸಲ್ಲಿಸಲೇಬೇಕಾಗುತ್ತೆ. ಈ ಒಂದು ಪ್ರತಿಮೆ ವಿಚಾರವಾಗಿ ಸುಮಾರು ದಲಿತ ಮುಖಂಡರುಗಳು ಸಾವಿರಾರು ವರ್ಷಗಳ ಹೋರಾಟದ ಪ್ರತಿಫಲ ಇವತ್ತು ನಮಗೆ ದಕ್ಕಿದೆ. ಅದೇ ರೀತಿ ನಮ್ಮ ಆಸೆ ಏನು ಗೊತ್ತಾ, ಮುಂದಿನ ದಿನಗಳಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಈ ದೇಶದ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆ ಇವತ್ತೇನು ನಾಳೆ ಏನು ಇನಾಗ್ರೇಟ್ ಮಾಡ್ತಿದ್ದಾರಲ್ಲ doctor J B R Ambedkar ಅವರ ಪುತ್ಥಳಿ, ಅಲ್ಲಿಗೆ ಒಂದು ಅವರೇ ಕೂಡ ಹಾರ ಹಾಕಿ ಆ ಸಂಭ್ರಮವನ್ನು ನಾವು ನೋಡಬೇಕು ಅಂತೇಳಿ ಕಾತರದಿಂದ ಕಾಯ್ತಾ ಇದ್ದೀವಿ.
ಓ, ಅಂದರೆ ಏನು ಇವತ್ತು ಪ್ರತಿಮೆ ನಿರ್ಮಾಣ ಆಗ್ತಿದೆ, ಆ ಪ್ರತಿಮೆಗೆ ಅವರು ಮುಖ್ಯಮಂತ್ರಿಯಾಗಿ ಬಂದು ಹಾರ ಹಾಕ್ಬೇಕು ಅನ್ನೋದು ನಿಮ್ಮ ಆಶಯ.
ಹೌದು ಹೌದೌದು, ನಮ್ಮ ಆಸೆ ಅದು, ನಮ್ಮ ಕನಸು.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಆ ಕನಸು ನನಸಾಗುತ್ತೆ ಅನ್ನೋ ಒಂದು ನಂಬಿಕೆ ನಮ್ಮ ನನಗೂ ಇದೆ, ಮತ್ತು ನಮ್ಮ ಸಮುದಾಯದ ಎಲ್ಲ ನಾಯಕರು ಕೂಡ ಇದೆ ಅಂತ ಈ ಈ ಮೂಲಕ ರೇಡಿಯೋ ಸಿದ್ಧಾರ್ಥ ಮೂಲಕ.
ಓಕೆ. ತುಂಬ ತುಂಬ ಹೆಬ್ಬಯಕೆಯನ್ನೇ ಇಟ್ಕೊಂಡಿದ್ದೀರಾ ಸುರೇಶ್ ಅವರೇ.
ಹೌದು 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 ಹೌದು.
ಮತ್ತು ಇನ್ನೊಂದು ಮಾತಾಡ್ತಕ್ಕಂಥದ್ದು ಏನಂದರೆ, ಈಗ ಈ ತುಮಕೂರು ಜಿಲ್ಲೆಯಲ್ಲಿ ಈ ಒಂದು ಈ ಥರ ದಲಿತ ಸಮುದಾಯದ ಉಪಜಾತಿಗಳು ಹೆಚ್ಚೆಚ್ಚಿರ್ತಕ್ಕಂಥದ್ದು, ಅದರಲ್ಲೂ ಒಂದಷ್ಟು ಸಮುದಾಯದಲ್ಲಿ ಹೆಚ್ಚಿನದಾಗಿ ಶಿಕ್ಷಣವಂತರೇ ಪ್ರಜ್ಞಾವಂತರೇ ಇರ್ತಕ್ಕಂಥದ್ದು. ಯಾಕೆ ಇಷ್ಟೆಲ್ಲ ಇದ್ರೂ ಕೂಡ ಈ ಒಂದು ವಿಳಂಬ ಯಾಕಾಯಿತು ಅನ್ನೋದು?
ಆಸಕ್ತಿ ಮುಖ್ಯ ತಾನೇ. ಯಾರೇ ಪ್ರಜ್ಞಾವಂತರಾದ್ರು ವಿದ್ಯಾವಂತರಾದ್ರು ಕೂಡ ಆಸಕ್ತಿ ಮುಖ್ಯ. ಆಸಕ್ತಿನಲ್ಲಿ ನಮ್ಮ ಸಾಹೇಬರು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮುತುವರ್ಜಿ ವಹಿಸಿ ಈ ಒಂದು ಪುತ್ಥಳಿ ಅನಾವರಣ ಮಾಡಲೇಬೇಕು ಅಂತೇಳಿ ಶ್ರಮವಹಿಸಿ ಮಾಡಿದ್ದಾರೆ. ಅವರಿಗೆ ನಮ್ಮ ನಮ್ಮ ಮತ್ತು ನನ್ನ ಕಡೆಯಿಂದ ಮತ್ತು ನಮ್ಮ ಸಮುದಾಯದ ಕಡೆಯಿಂದ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಿದ್ದೇನೆ.